ಸಚಿವ ಸ್ಥಾನಕ್ಕಾಗಿ ಲಾಬಿ ಶುರು ಮಾಡಿದ್ದಾರೆ ವಾಲ್ಮೀಕಿ ನಾಯಕರು. high command ಭೇಟಿಗೆ ಮುಂದಾಗಿದ್ದಾರೆ. ಮುಂದಿನ ವಾರ ದೆಹಲಿಗೆ ತೆರಳುತ್ತಾರೆ ST ಸಮುದಾಯದ ಶಾಸಕರು. ಯಾಕೆಂದ್ರೆ ಈಗ KN Rajanna ಅವರು ಮತ್ತು ಬಿ ನಾಗೇಂದ್ರ ಅವರು ಸಂಪುಟದಿಂದ ತೆಗೆದುಹಾಕಲಾಗಿದೆ ಈಗ. ಹಾಗಾಗಿ ಎರಡು ಸ್ಥಾನ ಖಾಲಿ ಇದ್ದಾವೆ. ನಮ್ಮ ಸಮುದಾಯಕ್ಕೆ ಆ ಎರಡು ಸ್ಥಾನಗಳನ್ನು ಕೊಡಬೇಕು ಅನ್ನುವಂಥ ಡಿಮ್ಯಾಂಡ್. ಈ ಹಿಂದೆ ಸಭೆ ಕೂಡ ಮಾಡಿದ್ರು ಜಾರಕಿಹೊಳಿ ನೇತೃತ್ವದಲ್ಲಿ ವಾಲ್ಮೀಕಿ ಸಮುದಾಯದ MLAಗಳು. ಈಗ high command ಮುಂದೆ ಪರೇಡ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ರಾಜಣ್ಣ ಪರವಾಗಿ ಕೂಡ ಬ್ಯಾಟ್ ಬೀಸ್ತಾರೆ ನಾಯಕರು. ಷಡ್ಯಂತ್ರದಿಂದ ರಾಜಣ್ಣ ಸಚಿವ ಸ್ಥಾನವನ್ನು ಕಳೆದುಕೊಂಡಿದ್ದಾರೆ. ರಾಜಣ್ಣ ಸಚಿವ ಸ್ಥಾನದ ಬಗ್ಗೆ ಕೂಡ ಹೈಕಮಾಂಡ್ಗೆ ಮನವರಿಕೆ ಮಾಡಿಕೊಡಲಿದ್ದಾರೆ. ಅಂದರೆ ವಾಪಸ್ ರಾಜಣ್ಣ ಅವ್ರನ್ನ ಸೇರಿಸ್ಕೊಳ್ಬೇಕು ಸಂಪುಟಕ್ಕೆ ಅಂತ ಹೇಳಿ, ಇದರ ಹಿಂದೆ ಷಡ್ಯಂತ್ರ ಇದೆ, ಪಿತೂರಿ ಇದೆ ಅಂತ ಹೇಳಿ. ರಾಜಣ್ಣ ಅವ್ರಿಗೆ ಈಗ ಅವರ ಸಮುದಾಯ ಏನಿದೆ, ವಾಲ್ಮೀಕಿ ಸಮುದಾಯ ಬೆಂಬಲವಾಗಿ ನಿಂತಿದೆ. ಇನ್ನು ಈಗ ಎರಡು ಸ್ಥಾನಗಳು ತೆರವಾಗಿದ್ದಾವೆ. ಶಾಸಕ ಅನಿಲ್ ಚಿಕ್ಕಮಾದು, ರಘುಮೂರ್ತಿ ಇಬ್ಬರಿಗೂ ಕೂಡ ಅವಕಾಶ ಕೊಡಬೇಕು ಅಂತ ಪಟ್ಟು ಹಿಡಿಯಬಹುದು. ಯಾಕಂತಂದರೆ ಸುರ್ಜೇವಾಲಾ ಮತ್ತು DKಶಿ ವಿರುದ್ಧ ದೂರನ್ನು ನೀಡಲಿಕ್ಕೆ ನಿರ್ಧಾರವನ್ನು ಮಾಡಿದ್ದಾರೆ. ರಾಜ್ಯದಲ್ಲಿ ನಾಯಕರ ಮೇಲೆ ಷಡ್ಯಂತ್ರ ಮಾಡ್ತಾ ಇದ್ದಾರೆ ಅನ್ನುವಂತಹ ದೂರನ್ನು ಕೊಡಬಹುದು. ಯಾಕಂದರೆ ವಾಲ್ಮೀಕಿ ಸಮುದಾಯವನ್ನು ನಿರಂತರವಾಗಿ ಟಾರ್ಗೆಟ್ ಮಾಡಿಕೊಂಡು ಬರಲಾಗ್ತಾ ಇದೆ, ಗದಪ್ರಹಾರವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ ಅಸಮಾಧಾನಗಳು ಕೂಡ ಆ ಸಮುದಾಯದ ನಾಯಕರದ್ದಾಗಿದೆ. ಹೀಗಾಗಿ ದೆಹಲಿಗೆ ಹೋಗಿ high command ನಾಯಕರ ಮನವೊಲಿಸಿ ಸಾಧ್ಯ ಆದರೆ ರಾಜಣ್ಣ ಅವರಿಗೆ ಮತ್ತೆ ಅದೇ ಸ್ಥಾನವನ್ನು ಕೊಟ್ಟು ಮುಂದುವರಿಸಬೇಕು ಅನ್ನೋದು, ಅಥವಾ ಇನ್ನುಳಿದಂತೆ ಇಬ್ಬರು ಅದೇ ಸಮುದಾಯದ ಶಾಸಕರಿಗೆ ರಘುಮೂರ್ತಿ ಅಥವಾ ಚಿಕ್ಕಮಾದು ಅವ್ರಿಗೆ ಕೊಡಬೇಕು ಅಂತ. ನಾಗೇಂದ್ರ ಅವ್ರದ್ದು ಖಾಲಿ ಇದೆ, ಹಾಗೆ ಇವ್ರದ್ದು ಕೂಡ ಖಾಲಿ ಇದೆ. ಬಟ್ ಸಮುದಾಯದ ಶಕ್ತಿ ಏನು ಅಂತ ತೋರಿಸ್ಬೇಕು. ಒಗ್ಗಟ್ಟಿದೆ, ಕಾಂಗ್ರೆಸ್ ಸರ್ಕಾರ ಬರಲಿಕ್ಕೆ ಸಮುದಾಯದ ಕೊಡುಗೆ ಇದೆ ಅನ್ನೋದಂಥ ಸಂದೇಶಗಳನ್ನು ಈಗ ಹೈಕಮಾಂಡ್ಗೆ ಕೊಡಬೇಕಾಗಿದೆ. ಹಾಗಾಗಿನೇ satish jarkiholi ನೇತೃತ್ವದ ಟೀಮ್ ಮುಂದಿನ ವಾರ ದೆಹಲಿಗೆ ಹೋಗ್ತಾರೆ. ಯಾಕಂದರೆ ಹೇಳಿದ್ರು KN Rajanna ಅವರು, ಒಂದು ಮೂರ್ನಾಲ್ಕು ಜನ ಸೇರಿ ಷಡ್ಯಂತ್ರವನ್ನು ರೂಪಿಸಿದ್ದಾರೆ ನನ್ನ ವಿರುದ್ಧ ಅಂತೇಳಿ, ಸಮಯ ಬಂದಾಗ ಎಲ್ಲ ಹೇಳ್ತೇನೆ ಅಂತ ಹೇಳಿದರು. ಆದರೆ ಈಗ ಆ ಸಮುದಾಯ ಅವ್ರನ್ನ ಕೈ ಬಿಡಲಿಲ್ಲ. ಆ ಕ್ಷೇತ್ರದಲ್ಲೂ ಕೂಡ ದೊಡ್ಡ ಮಟ್ಟದ ಬಂದ್ ಮಾಡಿ ಹೋರಾಟವನ್ನು ಕೂಡ ಮಾಡಿದರು. ಮತ್ತು ಪಕ್ಷಾತೀತವಾಗಿ ಅವರಿಗೆ ಆ ಸಮುದಾಯದ ನಾಯಕರು ಬೆಂಬಲವನ್ನು ಕೊಟ್ಟರು. ಹಿರಿಯರಿದ್ದಾರೆ, ನಿಜ ಹೇಳಿದಕ್ಕೆ ಇಂಥ ಶಿಕ್ಷೆನಾ ಅಂತ ಹೇಳಿ ಅವರ ಪರವಾಗಿ ಬ್ಯಾಟ್ ಮಾಡಿದರು. ಈಗ satish jarkiholi high command ಮುಂದೆ ಯಾವ ಆಯಾಮದಲ್ಲಿ ವಿಚಾರ ಪ್ರಸ್ತಾಪ ಮಾಡ್ತಾರೆ?
ಈಗ ರಾಜಣ್ಣ ಅವರಿಗೆ ಮತ್ತೆ ಖಾತೆಯನ್ನ ಕೊಡಲಾಗುತ್ತಾ? ಸಾಧ್ಯತೆಗಳು ಬಹಳ ಕಡಿಮೆ ಇದೆ ಅಂತ ಅನಿಸ್ತಾ ಇದೆ. ಇನ್ನುಳಿದಂತೆ ಆ ಸ್ಥಾನದ ಬದಲಾಗಿ ಶಾಸಕರಿಗೆ ಮತ್ತೆ ಬೇರೆ ಶಾಸಕರಿಗೆ ಅವಕಾಶವನ್ನ ಮಾಡಿಕೊಡ್ತಾರಾ? ಎಲ್ಲ high command ತೀರ್ಮಾನಕ್ಕೆ ಬಿಟ್ಟಿದ್ದು. ಯಾಕಂತ ಹೇಳಿದ್ರೆ ಬಹಿರಂಗವಾಗಿಯೇ rahul gandhi ಅವರು ಮಾಡಿರುವಂತಹ ಆರೋಪಕ್ಕೆ ಒಂದು ರೀತಿ ಟಾಂಗ್ ಕೊಟ್ಟಂಗಿತ್ತು ರಾಜಣ್ಣ ಅವರು. ಇದಷ್ಟೇ ಎಲ್ಲ, ಹಿಂದೆ ಕೂಡ ಸಾಕಷ್ಟು ಹೇಳಿಕೆಗಳನ್ನ ಬಹಿರಂಗವಾಗಿ ಕೊಟ್ಟಿದ್ರು. ಅದೇ ಅವರ ತೆರವಿಗೆ ಕಾರಣ ಆಗಿತ್ತು. ಮತ್ತಷ್ಟು ಮಾಹಿತಿ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, ರಾಜಣ್ಣ ಪರವಾಗಿ ಅವರ ಸಮುದಾಯ ಬ್ಯಾಟ್ ಮಾಡ್ತಾನೆ ಬರ್ತಾ ಇದೆ. ಈಗ ವಾಪಸ್ ರಾಜಣ್ಣ ಅವ್ರನ್ನ ಸಚಿವ ಸ್ಥಾನದಲ್ಲಿ ಮುಂದುವರಿಸಬೇಕು ಅನ್ನುವಂಥ ಡಿಮ್ಯಾಂಡ್ ಇಡ್ಬೋದಾ, ಅಥವಾ ನಾಗೇಂದ್ರ ಇವ್ರ ಸ್ಥಾನಕ್ಕೆ ಮತ್ತಿಬ್ಬರು ಅದೇ ಸಮುದಾಯ ನಾಯಕರನ್ನ ತಂದು ಕೂರಿಸ್ಬೇಕು ಅಂತ ಪಟ್ಟನ್ನ ಹಿಡಿಬೋದಾ ಅಂತ ಹೇಳಿ ಡೆಲ್ಲಿಗೆ ಹೋದ್ರೆ?
ಈಗಾಗಲೇ ಸಚಿವ ಸ್ಥಾನಕ್ಕೆ ರಾಜಣ್ಣ ಅವರು ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ವೋಟ್ ಅಧಿಕಾರ ರ್ಯಾಲಿಯ ಬಗ್ಗೆ ಅವರು ಮತಗಳ ಹೋರಾಟವನ್ನ rahul gandhi ಅವರು ಹಮ್ಮಿಕೊಂಡಿದ್ರೆ ಅದರ ಬಗ್ಗೆ ರಾಜಣ್ಣ ಅವರು ವಿವಾದಾತ್ಮಕ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಇದರಿಂದ ಅವರು ಸಚಿವ ಸ್ಥಾನವನ್ನ ಕಳೆದುಕೊಂಡ್ರು. ಈಗ ಅವರ ಸಮುದಾಯ ರಾಜಣ್ಣ ಅವರ ಬೆನ್ನಿಗೆ ನಿಂತಿದೆ. high command ನಾಯಕರನ್ನ ಭೇಟಿ ಮಾಡಿ high command ಮೇಲೆ ಒತ್ತಡವನ್ನ ತರುವಂತ ಒಂದು ಪ್ರಯತ್ನವನ್ನ ಮಾಡಿದೆ. ಷಡ್ಯಂತ್ರವನ್ನ ಮಾಡಿ ರಾಜಣ್ಣ ಅವರ ರಾಜೀನಾಮೆಗೆ ಕೆಲವು ನಾಯಕರು ಕಾರಣರಾಗಿದ್ದಾರೆ. ಹಾಗಾಗಿ ಇದನ್ನ ನೀವು ಪುರಸ್ಕರಿಸಬೇಡಿ, ರಾಜಣ್ಣ ಅವರನ್ನ ಮತ್ತೆ ಸಂಪುಟದ ಒಳಗಡೆ ಸೇರಿಸ್ಕೊಳ್ಳೋದಕ್ಕೆ ಅವಕಾಶವನ್ನ ಮಾಡಿಕೊಡಿ ಅನ್ನುವಂತ ಡಿಮ್ಯಾಂಡ್ ಅನ್ನ ಮಾಡೋದಕ್ಕೆ ವಾಲ್ಮೀಕಿ ಸಮುದಾಯದ ಸಚಿವರು ಮತ್ತೆ ಶಾಸಕರು satish jarkiholi ಅವರ ನೇತೃತ್ವದಲ್ಲಿ high command ಭೇಟಿಗೆ ಈಗ ಮುಂದಾಗಿದ್ದಾರೆ. 29ರಂದು ಬಹುತೇಕವಾಗಿ ಮುಖ್ಯಮಂತ್ರಿಗಳ ಜೊತೆನೇ ಬಿಹಾರಕ್ಕೆ ಭೇಟಿಯನ್ನ ಕೊಡ್ತಾ ಇದ್ದಾರೆ. ಪ್ರತಿಭಟನಾ ರ್ಯಾಲಿ ಇರೋದ್ರಿಂದ ಆ ಪ್ರತಿಭಟನೆಗೆ ಮುಖ್ಯಮಂತ್ರಿಗಳು ಹೋಗ್ತಾ ಇದ್ದಾರೆ. ಅದಾದ ನಂತರ ಅವರು ದೆಹಲಿಗೆ ಬಂದ ನಂತರ ಮುಖ್ಯಮಂತ್ರಿಗಳು ಕೂಡ rahul gandhi ಅವರನ್ನ ಭೇಟಿ ಮಾಡ್ತಾರೆ.
Okay,
ಇದೇ ವಿಚಾರದ ಬಗ್ಗೆ ಅವರು ಕೂಡ ಚರ್ಚೆಯನ್ನ ಮಾಡ್ತಾರೆ ಅನ್ನುವಂತ ಮಾಹಿತಿಗಳಿದೆ. ಇದರ ಜೊತೆಗೆ ಮುಖ್ಯಮಂತ್ರಿಗಳ ಭೇಟಿ ಸಂದರ್ಭದಲ್ಲೇ ಸಚಿವ satish jarkiholi ಅವರ ನೇತೃತ್ವದಲ್ಲಿ ವಾಲ್ಮೀಕಿ ಸಮುದಾಯದ ಶಾಸಕರು ಕೂಡ ದೆಹಲಿಗೆ ಭೇಟಿಯನ್ನ ಕೊಟ್ಟು Rahul Gandhi ಹಾಗೆ ಮಲ್ಲಿಕಾರ್ಜುನ್.
yes yes thank you Shivakumar ಮಾಹಿತಿಗಾಗಿ.